ಮತ್ತೊಂದು ಜಿದ್ದಾಜಿದ್ದಿಗೆ ಸಾಕ್ಷಿ ಆಗ್ತಾ ಇದೆ ಗಣಿನಾಡು ಬಳ್ಳಾರಿ. ಸಂಸದ tukaram ರಾಜೀನಾಮೆಯಿಂದ Sanduru ಕ್ಷೇತ್ರ ತೆರವಾಗಿದೆ. ಇಲ್ಲಿ ಆ ಕ್ಷೇತ್ರಕ್ಕೆ ಒಂದು ಚುನಾವಣೆ ನಡಿಬೇಕು. ಈಗ ಮೂರು ಗಂಟೆಗೆ ಇವರನ್ನು ಪ್ರೆಸ್ ಮೀಟ್ ಮಾಡಿ ಆಯಿತು ಚುನಾವಣೆಯಲ್ಲಿ ನಿಗದಿ ಆಗಿದೆ ಅಂತ ಹೇಳಿದ್ರೆ ಕ್ಯಾಂಡಿಡೇಟ್ ಯಾರು ಅಂತ, ಮಗಳಿಗೆ ಟಿಕೆಟ್ ಬೇಕು ಅನ್ನೋ ಕಂಡೀಷನ್ ಹಾಕಿಬಿಟ್ಟೆ ಲೋಕಸಭೆಗೆ ಸ್ಪರ್ಧೆ ಮಾಡಿದ್ದು ಯಾರು ಅಂದರೆ tukaram ಅವರು. ನನ್ನ ಮಗಳಿಗೆ ಟಿಕೆಟ್ ಕೊಡುವಂತ ಇದ್ದರೆ ಮಾತ್ರ Sanduru ಟಿಕೆಟ್ ನನ್ನ ಮಗಳಿಗೆ ಹೋಗಬೇಕು, ಆಗ ಮಾತ್ರ ಲೋಕಸಭೆಗೆ ನಾನು ಸ್ಪರ್ಧೆ ಮಾಡ್ತೀನಿ ಅಂತ tukaram ಅವರು ಹಠ. ಸಹೋದರ ವೆಂಕಟೇಶ್ ಪ್ರಸಾದ್ಗೆ ಟಿಕೆಟನ್ನು ಕೇಳಿದ್ದು ಮಾಜಿ ಸಚಿವ ನಾಗೇಂದ್ರ ಅವರು. ನಾಗೇಂದ್ರ ಅವರು ತನ್ನ ಸಹೋದರನಿಗೆ ವೆಂಕಟೇಶ್ ಪ್ರಸಾದ್ ಇದ್ದಾರಲ್ಲ, ಅವರಿಗೆ ಟಿಕೆಟ್ ಕೊಡಬೇಕು ಅಂತ ಅವ್ರು ಕೇಳ್ಕೊಂಡಿದ್ರು. Sanduru ಸಮರಕ್ಕೆ ಈ ಬಾರಿ ಗಣಿ ಧಣಿ Janardhana Reddy ಕೂಡ ಎಂಟ್ರಿ ಆಗಬಹುದು. ಪರಮಾಪ್ತ ದಿವಾಕರ್ ಬಾಬುಗೆ ಟಿಕೆಟ್ ಕೊಡಬೇಕು ಅಂತ ಹೇಳಿ Janardhana Reddy ಅವರ ಡಿಮ್ಯಾಂಡ್ ಇದೆಯಂತೆ. M L A M P ಎರಡನ್ನೂ ಕೂಡ Sriramulu ಸೋತಿದ್ದಾರೆ. ಮತ್ತೆ ಟಿಕೆಟ್ಗಾಗಿ Sriramulu ರೇಸಲ್ಲಿದ್ದಾರೆ. ಸಂತೋಷ್ ಜಿ ಅವರ ಮೂಲಕವಾಗಿ ಮೂರನೇ ಬಾರಿಗೆ ಟಿಕೆಟ್ ಪಡ್ಕೊಳ್ಬೇಕು ಅಂತ ಹೇಳಿ ರಾಮುಲು ಶತಪ್ರಯತ್ನವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ರಾಮುಲುಗೆ ಯಾವುದೇ ಕಾರಣಕ್ಕೂ ಟಿಕೆಟ್ ಬೇಡ ಅಂತ ಹೇಳಿ Janardhana Reddy ಹಠ ಹಿಡಿದಿದ್ದಾರಂತೆ. ಈ ಕಡೆ ಸಂಡೂರಲ್ಲಿ ಅಚ್ಚರಿ ಅಭ್ಯರ್ಥಿಗೆ ಟಿಕೆಟ್ ಕೊಡಬೇಕು ಅಂತ ಹೇಳಿ ಸಚಿವ ಸಂತೋಷ್ ಲಾಡ್ ಸರ್ಕಸ್ ಮಾಡ್ತಾ ಇದ್ದಾರೆ. ಹಾಗಾಗಿ Sanduru ಕೂಡ ಒಂದು ರೀತಿಯಲ್ಲಿ ಕಗ್ಗಂಟಾಗಿ ಪರಿಣಮಿಸ್ತಾ ಇದೆ ಕಾಂಗ್ರೆಸ್ಗೆ. sowparnika tukaram, Venkatesh Prasad ಈ ರೀತಿ ನಾವು ಚೆಕ್ ಮಾಡ್ಕೊಳ್ತಾ ಇದ್ದೀವಿ ಇಲ್ಲಿ. ಕಾಂಗ್ರೆಸ್ನಿಂದ sowparnika tukaram ಅವರಿಗೆ ಟಿಕೆಟನ್ನು ಕೊಡಬೇಕು ಅಂತ ಅವರು, ವೆಂಕಟೇಶ್ ಪ್ರಸಾದ್ ಅಂತ ಇನ್ನೊಬ್ಬರು, ಬಿ ಜೆ ಪಿಯಿಂದ ದಿವಾಕರ್ ಬಾಬು ಅವರು ಕೊಡಿ ಅಂತ ಒಬ್ಬರು, ಇಲ್ಲ ಇಲ್ಲ Sriramulu ಅವರು ಕೊಡಿ ಅಂತ ಇನ್ನೊಬ್ಬರು. ಹಾಗಾಗಿ Sanduru ಕೂಡ ಸಾಕಷ್ಟು ಕುತೂಹಲ ಕೆರಳಿಸ್ತಾ ಇದೆ ಟಿಕೆಟ್ ವಿಚಾರದಲ್ಲಿ.